ಈ ಅಕ್ಕ ತಂಗಿ ಅನ್ನೋ ಅವಳಿ ಕೊಳಗಳು ಅಕ್ಕಪಕ್ಕದಲ್ಲೇ ಇವೆ. ಆದರೂ ಅಕ್ಕನ ಕೊಳದಲ್ಲಿ ನೀರು ಸ್ವಲ್ಪ ಉಪ್ಪು, ಅದೇ ತಂಗಿ ಕೊಳದಲ್ಲಿ ನೀರು ಎಳನೀರಿನಷ್ಟು ಸಿಹಿ ಮತ್ತು ಶುದ್ಧ. ಯಾಕೆ ಹೀಗೆ? ನೀವು ತುಂಬ ವಿಡಿಯೋದಲ್ಲಿ ನೋಡಿರ್ಬೋದು, ಈ ಒಂದು ಕೊಳಗಳನ್ನು ಯಾವುದೋ ತಮಿಳು ಅರಸನ ಮಕ್ಕಳು ಕಟ್ಟಿಸಿದ್ರು ಅಂತ ತುಂಬ ಜನ ಹೇಳಿದ್ದಾರೆ. ಆದರೆ ನಿಜಕ್ಕೂ ಕಟ್ಟಿಸಿದವರು ಯಾರು ಅದನ್ನು ತಿಳಿಬೇಕು ಅಂದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಗೆಳೆಯರೇ, ನಾವು ನೀವು ಎಲ್ಲ ಮೇಲುಕೋಟೆ ಹೋಗಿ ಚೆಲುವನಾರಾಯಣ ಸ್ವಾಮಿಯ ದರ್ಶನ ಮಾಡಿದ ನಂತರ ಹೊರಗೆ ಬಂದರೆ ಅಲ್ಲಿ ನೋಡಲಿಕ್ಕಂತ ತುಂಬಾ ಪ್ರೇಕ್ಷಣೀಯ ಸ್ಥಳಗಳಿವೆ. ಮೇಲುಕೋಟೆ ಒಂದು ಧಾರ್ಮಿಕ ಕೇಂದ್ರ ಹೇಗೋ ಹಾಗೇ ತುಂಬ ಒಳ್ಳೆ ಪ್ರೇಕ್ಷಣೀಯ ಸ್ಥಳ ಕೂಡ ಹೌದು. ಅಂತ ನೋಡುವಂಥ ಸ್ಥಳಗಳಲ್ಲಿ ಇದು ಒಂದು ಅಕ್ಕ ತಂಗಿ ಕೊಳ. ಈ ಕೊಳದ ಒಂದು ದೃಶ್ಯವನ್ನು ನೀವು ನಮ್ಮ ಕನ್ನಡದ ಹಾಗೇನೆ ಬೇರೆ ಬೇರೆ ಭಾಷೆಯ ಅನೇಕ ಸಿನಿಮಾಗಳಲ್ಲಿ ಇದನ್ನು ನೋಡಿರ್ತೀರ.
ಅಂದರೆ ಇಲ್ಲಿ ಈ ಅಕ್ಕ ತಂಗಿ ಕೊಳದಲ್ಲಿ ತುಂಬ ಸಿನಿಮಾಗಳ, ಸೀರಿಯಲ್ಗಳ ಶೂಟಿಂಗ್ ನಡೆದಿದೆ.
ತುಂಬ ಫಿಲಮ್ಗಳನ್ನು ಇಲ್ಲಿ
ಕೇವಲ ನಮ್ಮ ಕನ್ನಡ ಅಷ್ಟೇ ಅಲ್ಲ, ತಮಿಳು, ತೆಲುಗು, ಹಿಂದಿ, ಹೀಗೆ ತುಂಬ ಬೇರೆ ಬೇರೆ ಭಾಷೆಗಳ ಸಿನಿಮಾಗಳ ಶೂಟಿಂಗ್ ಕೂಡ ನಡೆದಿರುತ್ತೆ. ಅದನ್ನೆಲ್ಲ ನೀವು ಸಿನಿಮಾಗಳಲ್ಲಿ ನೋಡಿರ್ತೀರ. ಹಾಗೆಯೇ ನೀವು ಇಲ್ಲಿಗೆ ವಿಸಿಟ್ ಕೊಡಲಿಕ್ಕೆ ಬಂದವಾಗ ನಿಮಗೂ ಯಾವ್ದಾದ್ರು ಸಿನಿಮಾ ಶೂಟಿಂಗು ಅಥವಾ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಆದರೂ ಸಿಗ್ಬೋದು. ಏನಾದರೂ ಒಂದು ಇದ್ದೇ ಇರುತ್ತೆ, ಶೂಟಿಂಗ್ ಅಂತೂ ಇಲ್ಲಿ ನಡೀತಾನೆ ಇರುತ್ತೆ. ಅಷ್ಟು ಪ್ರಸಿದ್ಧವಾದ ಸ್ಥಳ ಇದು, ಹಾಗೆ ಪ್ರೇಕ್ಷಣೀಯವಾದ ಸ್ಥಳ ಇದು. ಇಲ್ಲಿ ನೀವು ನೋಡ್ತಾ ಇದ್ದಂಗೆ ಸ್ವಲ್ಪ ಸಣ್ಣ ಆಕಾರದಲ್ಲಿರೋದು ಅದು ಅಕ್ಕನ ಕೊಳ. ಸ್ವಲ್ಪ ದೊಡ್ಡ ಅಂದರೆ ಆಯತಾಕಾರವಾಗಿದೆ, ಸ್ವಲ್ಪ ವಿಶಾಲವಾಗಿದೆ, ಅದು ತಂಗಿ ಕೊಳ. ಚೌಕಾಕಾರದಲ್ಲಿರುವಂಥದ್ದು ಅಕ್ಕನ ಕೊಳ. ಈ ಅಕ್ಕ ತಂಗಿ ಕೊಳದ ಒಂದು ನಿರ್ಮಾಣದ ಹಿಂದೆ ಒಂದು ವಿಶಿಷ್ಟವಾದ ಕಥೆ ಇದೆ. ಅದನ್ನು ಹೇಳೋಕ್ಕಿಂತ ಮುಂಚೆ ಇದರ ಇತಿಹಾಸದ ಬಗ್ಗೆ ಕೆಲವರು ಯೂಟ್ಯೂಬ್ನಲ್ಲಿ ಹೇಳ್ತಾ, ಇದನ್ನು ಒಬ್ಬ ತಮಿಳ್ ರಾಜ ಇದ್ದ, ಅವನು ತನ್ನ ಮಕ್ಕಳಿಗೆ ದುಡ್ಡು ಕೊಡ್ತಾನೆ, ಒಳ್ಳೆ ಕೆಲಸ ಏನಾದರೂ ಮಾಡಿ, ಧರ್ಮದ ಕೆಲಸ ಮಾಡಿ ಅಂತೇಳಿ ಅವರು ಬಂದು ಈ ಒಂದು ಅಕ್ಕ ತಂಗಿ ಕೊಳ ನಿರ್ಮಾಣ ಮಾಡಿದರು ಅಂತ ಹೇಳ್ತಾರೆ. ಆದರೂ ನಿಜಕ್ಕೂ ಇದನ್ನು ನಿರ್ಮಾಣ ಮಾಡಿದ್ದು ತಮಿಳು ಅರಸರಲ್ಲ, ನಮ್ಮ ಮೈಸೂರು ಸಂಸ್ಥಾನಕ್ಕೆ ಸೇರಿದಂಥ ಚೆಲುವ ಅರಸ್ ಅನ್ನುವಂಥ ಅರಸರು ತಮ್ಮ ಮಕ್ಕಳಿಗೆ, ಇಬ್ಬರು ಮಕ್ಕಳಿಗೆ ಒಂದಷ್ಟು ಹಣವನ್ನು ಕೊಟ್ಟು ಇದರಿಂದ ಒಂದು ಧರ್ಮದ ಹಾಗೆ ಜನರಿಗೆ ಉಪಯೋಗವಾಗುವಂಥ ಲೋಕೋಪಯುಕ್ತವಾದಂಥ ಒಂದು ಕೆಲಸವನ್ನು ಮಾಡಿ ಅಂತೇಳಿ ಹಣವನ್ನು ಕೊಡ್ತಾರೆ. ಆ ಹಣವನ್ನು ತಕ್ಕೊಂಡು ಅವರ ಇಬ್ಬರು ಮಕ್ಕಳು ತಮ್ಮ ಕುಲದೇವರು ಹಾಗೆಯೇ ತಮ್ಮ ಆರಾಧ್ಯ ದೇವರು ಕೂಡ ಆದಂಥ melukotecheluvanarayanatemple ಸ್ವಾಮಿ ಸನ್ನಿಧಾನಕ್ಕೆ ಬಂದು ಅಲ್ಲೇ ಎರಡು ಕೊಳಗಳನ್ನು ನಿರ್ಮಾಣ ಮಾಡೋಣ ಅಂಥೇಳಿ ನಿಶ್ಚಯ ಮಾಡ್ತಾರೆ ಅಕ್ಕ ತಂಗಿ. ಆ ತಂಗಿ ಏನು ಮಾಡ್ತಾಳೆ, ಕೊಳದ ಕೆಲಸದ ಆರಂಭಕ್ಕಿಂತ ಮುಂಚೆ ಚೆಲುವನಾರಾಯಣ ಸ್ವಾಮಿನ ಭಕ್ತಿಯಿಂದ ಬೇಡ್ಕೊಂಡು ಚೆಲುವನಾರಾಯಣ ಸ್ವಾಮಿಗೆ ಪೂಜೆ ಸಲ್ಲಿಸಿ, ಈ ಕೆಲಸ ನಾನು ಮಾಡ್ತಾ ಇರ್ಬೋದು, ಆದರೆ ಸಂಪೂರ್ಣ ಮಾಡಿಸ್ತಿರೋದು ದೇವರೇ ನೀನೇ, ಹಾಗಾಗಿ ಸಂಪೂರ್ಣ ಕೆಲಸದಲ್ಲಿ ನಿನ್ನ ಅನುಗ್ರಹ ಇರಲಿ, ನಿನ್ನ ಅನುಗ್ರಹದಿಂದ ಕೆಲಸ ಉತ್ತಮವಾಗಿ ನಡೀಲಿ ಅಂತ ಭಕ್ತಿಯಿಂದ ಬೇಡ್ಕೊಂಡು ಕೆಲಸನ ಪ್ರಾರಂಭ ಮಾಡ್ತಾಳೆ. ಆದರೆ ಅಕ್ಕನಿಗೆ ಸ್ವಲ್ಪ ದೇವ್ರ ಮೇಲೆ ನಂಬಿಕೆಯೂ ಕಮ್ಮಿ, ಹಾಗೆಯೇ ಹಣದ ವ್ಯಾವಹಾರಿಕವಾಗಿ ಇದು ಎಲ್ಲವನ್ನು ನೋಡುವಂಥ ವ್ಯಕ್ತಿತ್ವದವಳಾಗಿರ್ತಾಳೆ. ಅವಳು ದೇವ್ರ ಹತ್ರ ಭಕ್ತಿಯಿಂದ ಬೇಡ್ಕೊಳ್ಳೋದು ಇಲ್ಲ, ಹೇಗೋ ಮಾಡಿಸ್ತಿದ್ವಿ, ನಡ್ಕೊಂಡು ಹೋಗುತ್ತೆ ಅನ್ನೋ ಒಂದು ತಾತ್ಸಾರ ಮನೋಭಾವದಿಂದ ಕೆಲಸವನ್ನು ಶುರು ಮಾಡ್ತಾಳೆ. ಕೆಲಸ ನಿರ್ಮಾಣ, ಕೊಳಗಳ ನಿರ್ಮಾಣದ ವೇಳೆಯಲ್ಲಿ ತಂಗಿ ಕೊಳಕ್ಕೆ ಬೇಕಾದ ಸಾಮಗ್ರಿಗಳನ್ನು ಯಥೇಚ್ಛವಾಗಿ ನೀಡುವಂಥದ್ದು, ಹಾಗೆ ಕೆಲಸಗಾರರಿಗೆ ಹಣವನ್ನು ತುಂಬ ಪ್ರೀತಿಯಿಂದ ಕೊಡುವಂಥದ್ದು ಎಲ್ಲ ಮಾಡ್ತಾಯಿದ್ರೆ, ಅಕ್ಕ ಆದಷ್ಟು ಜಿಪುಣತನವನ್ನೇ ಮೆರೆತಾ ಆದಷ್ಟು ಹಣವನ್ನು ಉಳಿಸೋ ಕಡೆನೇ ಗಮನ ಕೊಡ್ತಾ ಹೋಗ್ತಾಳೆ. ಅಂದರೆ ಶ್ರದ್ಧೆ ಇಲ್ಲದೆ ಕೆಲಸ ಮಾಡಿಸುವಂಥದ್ದು. ಹೀಗೆ ಕೊಳದ ನಿರ್ಮಾಣದ ಕಾರ್ಯ ನಡೀತಾ ಇದ್ದಂತೆ ಎರಡು ಕೊಳದಲ್ಲಿ ನೀರು ಉದ್ಭವ ಆಗುತ್ತೆ. ಹಾಗೆ ಉದ್ಭವವಾದ ನೀರು ತಂಗಿಯ ಕೊಳದಲ್ಲಿ ಅತ್ಯಂತ ಸಿಹಿಯೂ ಹಾಗೆ ನೋಡೋದಕ್ಕೂ ಪರಿಶುದ್ಧವಾದ ಸಿಹಿ ಸಿಹಿ ನೀರು ತಂಗಿ ಕೊಳದಲ್ಲಿ ತುಂಬಿಕೊಂಡ್ರೆ, ಅಕ್ಕನ ಕೊಳದಲ್ಲಿ ಅಶುದ್ಧವಾದ ಹಾಗೆ ಕುಡಿಲಿಕ್ಕೆ ಯೋಗ್ಯವಲ್ಲದ, ಕುಡಿಲಿಕ್ಕೆ ಅಂದರೆ ರುಚಿ ಇಲ್ಲದಂಥ ನೀರು ಶೇಖರಣೆ ಆಗುತ್ತೆ. ದೇವಸ್ಥಾನದವರು ತಂಗಿಯ ಕೊಳದ ನೀರನ್ನೇ ಎಲ್ಲ ಪೂಜಾ ಕೈಂಕರ್ಯಗಳಿಗೂ ಉಪಯೋಗಿಸೋಕ್ಕೆ ಶುರು ಮಾಡ್ತಾರೆ. ಆಗ ಅಕ್ಕನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಪಶ್ಚಾತ್ತಾಪಪಟ್ಟು ಶ್ರೀ ಚೆಲುವನಾರಾಯಣ ಸ್ವಾಮಿ ಸನ್ನಿಧಾನಕ್ಕೆ ಬಂದು ಸೆರಗೊಡ್ಡಿ ಬೇಳ್ಕೋತಾಳೆ, ನನ್ನನ್ನು ಕ್ಷಮಿಸಿಬಿಡು ದೇವರೇ ಅಂತೇಳಿ. ಆಗ ಒಂದು ಸೂಚನೆ ಸಿಗುತ್ತೆ. ಅದೇನೆಂದರೆ, ತಂಗಿ ಕೊಳದ ನೀರನ್ನು ದೇವರ ಅಭಿಷೇಕ ಹಾಗೆ ಇನ್ನಿತರೆ ಎಲ್ಲ ಪೂಜಾ ಕೈಂಕರ್ಯಗಳಿಗೂ ಪುಣ್ಯದ ಕೆಲಸಗಳಿಗೂ ಉಪಯೋಗಿಸಲಿ. ಅಕ್ಕನ ಕೊಳದ ನೀರನ್ನು ದೇವಸ್ಥಾನದ ದೇವರ ಬಟ್ಟೆಗಳನ್ನು ಶುಚಿ ಮಾಡಲಿಕ್ಕೆ, ಹಾಗೆ ದೇವಸ್ಥಾನ ಶುಚಿ ಮಾಡಲಿಕ್ಕೆ, ಹಾಗೆ ಅರ್ಚಕರು ಸ್ನಾನ ಮಾಡೋದಕ್ಕೆ ಇಂಥದಕ್ಕೆಲ್ಲ ಉಪಯೋಗಿಸಲಿ ಅಂತ ಒಂದು ಸೂಚನೆ ಬರುತ್ತೆ. ಆಗಿಲಿಂದ ಕೂಡ ಈಗಲೂ ಕೂಡ ಅದೇ ಕ್ರಮವಾಗಿಯೇ ಇದು ಅಕ್ಕನ ಕೊಳದ ನೀರನ್ನು ಶುಚಿತ್ವಕ್ಕೆ, ತಂಗಿಯ ಕೊಳದ ನೀರನ್ನು ದೇವರ ಎಲ್ಲ ಸೇವಾ ಕೈಂಕರ್ಯಗಳಿಗೆ ಉಪಯೋಗಿಸ್ತಾ ಇದ್ದಾರೆ. ಇದು ಮತ್ತೊಂದು ಕೂಡ ನಮಗೆ ತಿಳಿಸುವಂಥದ್ದು ಏನಪ್ಪ ಅಂತಂದರೆ, ಯಾವುದೇ ಒಂದು ಕೆಲಸ ಆಗಲಿ ಅದು ದೇವ್ರು ಕೊಟ್ಟದ್ದು ಅಂತ ತಿಳ್ಕೊಂಡು ಇದು ನಿನ್ನ ಸೇವೆ ಅಂತೇಳಿ ಮಾಡಿ, ಆಮೇಲೆ ಏನೇ ಮಾಡಿದ್ರು ನಿಂದೆ ಇದಕ್ಕೆ, ನೀನೇ ಇದಕ್ಕೆಲ್ಲ ಕಾರಣ ಅಂತೇಳಿ ಎಲ್ಲದೂ ಪರಮಾತ್ಮನೇ ನಿನ್ನಿಚ್ಛೆಯಿಂದ ನಡೀತಿದೆ ಅನ್ನೋ ಒಂದು ಭಕ್ತಿಭಾವದಿಂದ ಒಂದು ಕೆಲಸವನ್ನು ಮಾಡಿದಾಗ ಸಿಗುವ ಪ್ರತಿಫಲ ಏನು, ಅದನ್ನು ಬಿಟ್ಟುಕೊಂಡು ನಾನೇ ಮಾಡಿದೆ, ನನ್ನಿಂದನೇ ಎಲ್ಲ ಆಗ್ತದೆ ಅನ್ನೋ ಒಂದು ಅಹಮ್ಮಿಂದ ಹೋದರೆ ಏನು ಆಗ್ಬೋದು, ಪ್ರತಿಫಲ ಏನು ಸಿಗ್ಬೋದು ಅನ್ನೋದಕ್ಕೆ ಜ್ವಲಂತ ಸಾಕ್ಷಿಯಾಗಿ ಈಗಲೂ ಕೂಡ ನಮಗೆ ಅಕ್ಕ ತಂಗಿ ಕೊಳ ಒಂದು ಜೀವಂತ ಸಾಕ್ಷಿಯಾಗಿ ಮೇಲುಕೋಟೆಯಲ್ಲಿದೆ. ಇದು ಎರಡೆರಡು ನಮಗೆ ಜೀವನ ಪಾಠವನ್ನು ಕೂಡ ಹೇಳುವಂಥ ವಿಶಿಷ್ಟವಾದ ಸ್ಥಳ ಈ ಮೇಲುಕೋಟೆಯ ಅಕ್ಕ ತಂಗಿ ಕೊಳ. ಇದು ಅಕ್ಕ ತಂಗಿ ಕೊಳದ ಹಿನ್ನೆಲೆ ಮತ್ತು ಇತಿಹಾಸ. ಪ್ರಿಯ ಗೆಳೆಯರೇ, ಈಗ ಗೊತ್ತಾಯ್ತಲ್ಲ, ಈ ಕೊಳವನ್ನು ನಿರ್ಮಾಣ ಮಾಡಿದವರು ನಮ್ಮ ಮೈಸೂರು ಒಡೆಯ ಸಂಸ್ಥಾನಕ್ಕೆ ಸೇರಿದಂಥ ಚೆಲುವ ಅರಸ್ ಅವರ ಮಕ್ಕಳುಗಳು. ಆ ಮಕ್ಕಳುಗಳ ಇಬ್ಬರು ಅಕ್ಕ ತಂಗಿಯರು ಈ ಕೊಳವನ್ನು ನಿರ್ಮಾಣ ಮಾಡಿದ್ದು.
ಹಾಗೆಯೇ ಮೇಲುಕೋಟೆಯಲ್ಲಿ ನೋಡೋದಕ್ಕೆ ಇನ್ನೂ ಅನೇಕ ಸ್ಥಳ ಇದೆ. ಮತ್ತೊಂದು ವಿಷಯ ಇದೆ, ಮೇಲುಕೋಟೆಯಲ್ಲಿ ಯಾವ ಫಿಲಮ್ ಶೂಟಿಂಗ್ ಆಗುತ್ತೋ ಆ ಫಿಲಮ್ ಸೂಪರ್ ಹಿಟ್ ಆಗುತ್ತೆ ಅಂತ. ಇದು ಕೇವಲ ನಂಬಿಕೆ ಅಲ್ಲ, ಇದು ನಿಜ ಕೂಡ. ಮುಂದಿನ ಸರಿ ನೀವು ಮೇಲುಕೋಟೆಗೆ ಬಂದರೆ ಅಕ್ಕ ತಂಗಿ ಕೊಳನ ಹಾಗೆಯೇ ಬೇರೆ ಬೇರೆ ಸ್ಥಳಗಳಿವೆ, ಅದನ್ನು ನಾವು ನಿಧಾನಕ್ಕೆ ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಆ ಎಲ್ಲ ಸ್ಥಳಗಳಿಗೂ ಭೇಟಿ ಮಾಡಿ ಹಾಗೆ ಚೆಲುವನಾರಾಯಣ ಸ್ವಾಮಿಯ ಹಾಗೂ ಯೋಗ ನರಸಿಂಹಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭ ವಿದಾಯ. ಜೈ ಹಿಂದ್, ಜೈ ಸನಾತನಂ.